Kalyan Puradolo Basavarajendra ನಿಲ್ಲಾದ ಪಾವಡ ಮೆರೆಸುವರು.
ಪುರದೋಳು ಬಸವರಾಜೇಂದ್ರನ ಪಾವಡ
ಗಡ್ಬಡಿ ಮಾಡಬೇಡ್ರಿ, ನೆನಪಿ.
ಅಲ್ಲಿ ಹೊಲ್ಲಾದ ಜೈನಾರ ಇರುತ್ತಿದ್ದಾರು.
ಸಿದ್ಧರು ಕೆಂಡಣ್ಣ ಮಿಂಚಾರ ಬಲಿಂಗ
ಅಲ್ಲಿ ಕೊಂಡಣ್ಣ ಮಿಂಚಣ್ಣ ಬಲ್ಲಿಂಗಾರು ಹೋಗಿ ಹೊಲ್ಲವನ ತುಬಕರಾಜ ಹೇಳುವರು.
ರಾಜನ
ಇಲ್ಲಾದ ಬೈದಿಯ ಅವರಿಗೆ ಬೋಧಿಸಿ ಎಲ್ಲಾರು ಗರ್ವ ಮುರುವತಿದ್ದಾರು. ಶಂಭುವೇ ಶಿವ ಶಂಭುವೇ. Kalyan Puradolo Basavarajendra ಬಾಳ ಕರ್ಪತಾನ ಅಂಬುತ್ತಲೆ ನಿತ್ತ ಪುಷ್ಪಾದ ಮಳಿಗೋಳು ಗೈಯುತ್ತಲೆ ಲಕ್ಷ ಮ್ಯಾಲ ತೊಂಬತ್ತಾರು ಸಾವಿರ ಪರಮಂತಗಳಂಗಳಿಗೆ ಸುಖದಿಂದ ಬಾಳುತ್ತಾರು. ಶಂಭುವೇ ಶಿವ ಶಂಭುವೇ.
ಶಂಭುವೇ ಶಿವ ಶಂಭುವೇ.
ಕಂಡೀರಿ ಜನರುಗಳು ಬಸವನ ಮನಿದೋಳು ಗಂಡ ಇಲ್ಲದ ಗರ್ಮಿಣಿ ಹೆಂಗಂದಾರು. ಇವ ಪುರದೋಳು ಇವ ಪುಂಡದಾರಂದಾರು. ಇವ ಕೇಳುವ ಪಂಡಿತರಿಲ್ಲಾದಾರು. ಹೋಗಿ ಅರಸ ಬಿಜ್ಜಳರಾಯಗ ತಿಳಿಸಿದ್ದಾರು. ಅರಸ ಬಿಜ್ಜಳ ಕೇಳು ನಾನ ಅರಿಯದ ಮಾತ ಅಕ್ಕ ನಾಗಮ್ಮನ ಕರಸಂದ ಸಬಿಗೆ. ಶಂಭುವೇ ಶಿವ ಶಂಭುವೇ.
ಶಂಭುವೇ ಶಿವ ಶಂಭುವೇ.
ದಾಸಿ ಯಾರಣ ಕೊಟ್ಟ ಕರಿಲಾಕ ಕಳೆಯಾರ ಬಾಸಿ ಪಾಲಿ ಪಕ್ಕ ನಾಗಮ್ಮನು ಪಕ್ಕು ಒಳಗೊಕ್ಕ ಕೇಳ್ಯಾರ್ರಿ ನೀಲಮ್ಮನು. ಸಬಿಗೆ ನೆನವುತ್ತ ಬಂದಳರಿ ಶಂಕರನು. ಹೋಗಿ ಕಂಡಾಡ್ರಿ ಬಸವ ರಾಜೇಂದ್ರನು. ಎನ್ನಾನ ಯಾತಕ ಕರೆಸಿದಿ ಹೇಳೋ ಶಂಕರನು. ಶಂಭುವೇ ಶಿವ ಶಂಭುವೇ.
ಶಂಭುವೇ ಶಿವ ಶಂಭುವೇ.
ಕುದುರದಲ್ಲಿರುವಂತ ಚಂದ್ರನಿ ಯಾರಂದ ಮದರ ತಾವ ಮಾತನಾಡಂದಾರು. ಇದ್ರಾಗೆ ಬಾರದ ಈ ಗಾಡಿ ಇಳುವಂದಾರು. ಸ್ವಾದರ ಮಾವೇನು ಸತ್ಯ ವಚನ ಕೇಳಿ ಮನಸ್ಸಿನೊಳ ಖುಷಿಯಲ್ಲಾದೋ ಗೊಂಬಿರನು. ಶಂಭುವೇ ಶಿವ ಶಂಭುವೇ.
ಶಂಭುವೇ ಶಿವ ಶಂಭುವೇ.
ಕಡಪಡ ಗಡನಂದ ಹುಡುಗ ಗದ್ದು ಹಿಡಿದ ಗದ್ದು ರಸ್ತಾವ್ ಮಾತನಾಡಂದಾರು. ನಿಮಗ ಕಿಡಗಾಲ ಸಮರ ಯಾವತ್ತಂದಾರು. ನಿಮಗ ಕಾಡಗೋಣಿನ ಸೊಕ್ಕ ಯಾಕಂದಾರು. ಜೈನ ಮಾತದ ಕೂಡ ಮುರಿಯಲಿ ಬರತೇನೋ ಚನ್ನ ಬಸವೇಶ್ವರನ ಸಾರಿ ಪೀಳಿದನೋ. ಶಂಭುವೇ ಶಿವ ಶಂಭುವೇ. ಒಬ್ರಿಗೆ ಆಗಲ್ಲ.
ಶಂಭುವೇ ಶಿವ ಶಂಭುವೇ.
ಎಲ್ಲಾರು ಕೂಡ ಹೇಳ್ರಿ.
ಬಸವಣ್ಣನೊಂದ್.